ಟಾಕ್ಸಿಕ್ ಕೆಜಿಎಫ್ ಬಳಿಕ ರಾಕಿಂಗ್ ಸ್ಟಾರ್ ಯಶ್ ಕೈಗೆತ್ತಿಕೊಂಡಿರುವ ಮಹಾ ಪ್ರಾಜೆಕ್ಟ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರೆಡಿಯಾಗ್ತಿರುವ ಟಾಕ್ಸಿಕ್ ಬಗ್ಗೆ ಭಾರಿ ನಿರೀಕ್ಷೆ ಇದೆ ಸಿನಿಮಾ ರಿಲೀಸ್ಗೆ ಸಿನಿ ಪ್ರೇಮಿಗಳು ತುದಿಗಾಲಲ್ಲಿ ಕಾಯ್ತಿದ್ದಾರೆ ಈ ಮಧ್ಯೆ ಬಾಲಿವುಡ್ ಬೆಬು ಕರೀನಾ ಕಪೂರ್ ಟಾಕ್ಸಿಕ್ನಿಂದ ಹೊರ ನಡೆದಿದ್ದಾರೆ ಅನ್ನೋ ವಿಚಾರ ಬಹಿರಂಗವಾಗಿದೆ ಹಾಗಾದರೆ ಕರೀನಾ ಕಪೂರ್ ಟಾಕ್ಸಿಕ್ನಿಂದ ದೂರ ಸರಿದಿದ್ದೇಕೆ ಯಶ್ ಕೆಜಿಎಫ್ ಟು ಬಳಿಕ ಯಾವುದೇ ಚಿತ್ರದಲ್ಲಿ ನಟಿಸಿಲ್ಲ ಅಭಿಮಾನಿಗಳು ಯಶ್ ಮುಂದಿನ ಸಿನಿಮಾ ಯಾವುದು ಅಂತ ಕಾಯ್ತಿರುವ ಹೊತ್ತಲ್ಲಿ ಯಶ್ ಟಾಕ್ಸಿಕ್ ಘೋಷಣೆ ಮಾಡಿದ್ರು ಮಹಿಳಾ ನಿರ್ದೇಶಕಿ ಗೀತು ಮೋಹನ್ ದಾಸ್ ನಿರ್ದೇಶನದಲ್ಲಿ ಮೂಡಿ ಬರಲಿರುವ ಟಾಕ್ಸಿಕ್ ಗೆ ಫ್ಯಾನ್ಸ್ ಕಾಯ್ತಿದ್ದಾರೆ ಈ ಚಿತ್ರದ ಪಾತ್ರವರ್ಗದ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ ಹೀಗಿದ್ರೂ ಕೂಡ ಅನೇಕ ಗಾಸಿಪ್ಗಳು ಹರಿದಾಡುತ್ತಿವೆ ಇದು ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ ಆದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವ ಕಲಾವಿದರಿಗೆ ಮಣೆ ಹಾಕಲಾಗುತ್ತಿದೆ ಕೆಲವು ದಿನಗಳಿಂದೀಚೆಗೆ ನಟಿ ಕರೀನಾ ಕಪೂರ್ ಹೆಸರು ಕೇಳಿ ಬಂದಿತ್ತು ಆದರೆ ಈಗ ಕರೀನಾ ಟಾಕ್ಸಿಕ್ ಸಿನಿಮಾದಿಂದ ಹೊರ ನಡೆದಿದ್ದಾರೆ ಅಂತ ಹೇಳಲಾಗ್ತಿದೆ ವಿತ್ತು ಕರನ್ ಟಾಕ್ ಶೋ ನಲ್ಲಿ ಕರೀನಾ ಕಪೂರ್ಗೆ ನಿಮಗೆ ಸೌತ್ ನಟರಲ್ಲಿ ಯಾರೊಟ್ಟಿಗೆ ನಟಿಸೋಕೆ ಇಷ್ಟ ಅಂತ ಕೇಳಲಾಗಿತ್ತು ಈ ವೇಳೆ ಕರೀನಾ ತಕ್ಷಣ ಯಶ್ ಜಿ ಕೆಜಿಎಫ್ ಹುಡುಗಿ ಅಂದಿದ್ರು ಈ ಮಾತು ವೈರಲ್ ಆಗ್ತಿದ್ದಂತೆ ಯಶ್ ಟಾಕ್ಸಿಕ್ ಚಿತ್ರಕ್ಕೆ ಕರೀನಾ ಕಪೂರ್ ನಾಯಕಿ ಅಂತ ಹೇಳಲಾಗ್ತಿತ್ತು ಇದಾಗಿ ಕೆಲ ದಿನಗಳ ನಂತರ ಕರೀನಾ ಯಶ್ ಸಹೋದರಿ ಪಾತ್ರದಲ್ಲಿ ನಟಿಸಲಿದ್ದಾರೆ ಅನ್ನೋ ಮಾತು ಕೇಳಿ ಬಂದಿತ್ತು ಆದ್ರೆ ಈಗ ನಟಿ ಯಶ್ ಟಾಕ್ಸಿಕ್ ನಿಂದ ದೂರ ಸರಿದಿದ್ದಾರಂತೆ ಕಪೂರ್ಗೆ ಟಾಕ್ಸಿಕ್ ಸಿನಿಮಾದಲ್ಲಿ ನಟಿಸಲು ಸಂಪೂರ್ಣ ಇಷ್ಟ ಇತ್ತು ಆದರೆ ಟಾಕ್ಸಿಕ್ ಚಿತ್ರೀಕರಣಕ್ಕೆ ಕಾಲ್ ಶೀಟ್ ನೀಡೋಕೆ ಸಾಧ್ಯವಾಗುತ್ತಿಲ್ವಂತೆ ಈ ಕಾರಣಕ್ಕೆ ಚಿತ್ರದಿಂದ ಹೊರ ನಡೆದಿದ್ದಾರೆ ಅಂತ ಹೇಳಲಾಗ್ತಿದೆ ಇನ್ನು ಕರಿನಾಗೆ ಸಿಕ್ಕಿದ್ದ ಅವಕಾಶ ಲೇಡಿ ಸೂಪರ್ ಸ್ಟಾರ್ಗೆ ಒಲ್ದಿದ್ಯಂತೆ ಲೇಡಿ ಸೂಪರ್ ಸ್ಟಾರ್ ನಯನ್ ಯಶ್ ಸಹೋದರಿ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ ಆದರೆ ಚಿತ್ರತಂಡ ಇನ್ನೂ ಅಧಿಕೃತ ಮಾಹಿತಿ ನೀಡಿಲ್ಲ